ಬಿಜೆಪಿ ಮುಖಂಡ ಮೋಹನ್ ನನ್ನೊಟ್ಟಿಗಿದ್ದಾರೆ. ಎಸ್ ಮೋಹನ್ ಅವರೇ, ಈ ಕುರಿತಾಗಿ ನೀವ್ ಏನ್ ಹೇಳ್ತೀರಾ?
ಮೇಡಮ್, ತುಂಬಾ ಸಂತೋಷವಾಗಿದೆ. ಈ ಪ್ರಶಸ್ತಿ ಅಡ್ವಾಣಿ ಅವರಿಗೆ ಇದರ ಮೊದಲೇನೆ ಸಿಗಬೇಕಾಗಿತ್ತು, ಬಹಳ ಲೇಟ್ ಆಗಿದೆ. ಆದ್ರೂ ಸಹ ಸಕಾಲದಲ್ಲಿ ರಾಮ ಜನ್ಮಭೂಮಿಯ ಹೋರಾಟದ ಫಲವಾಗಿ ಇವತ್ತು ಏನು ಅಯೋಧ್ಯೆಯಲ್ಲಿ ರಾಮ ಮಂದಿರ ಸ್ಥಾಪನೆ ಆಗಿದೆ, ಆ ಸಂದರ್ಭದಲ್ಲಿ ಅಯ್ಯೋ ಅಡ್ವಾಣಿ ಅವರನ್ನ ಈ ಸರ್ ನಮ್ಮ ಮೋದಿಜಿ ನೇತೃತ್ವದ ಸರ್ಕಾರ ಅವ್ರನ್ನ ಗುರುತಿಸಿ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿರುವುದು ನಿಜಕ್ಕೂ ಸಂತೋಷದಾಯಕ ಮತ್ತು ಅರ್ಹ ವ್ಯಕ್ತಿಗೆ ನಿಜವಾದ ಭಾರತದ ರತ್ನಕ್ಕೆ ಒಂದು ಭಾರತ ರತ್ನವನ್ನು ನೀಡಿರುವುದು ನಮ್ಮೆಲ್ಲರಿಗೂ ಅತಿಯಾದ ಸಂತೋಷವನ್ನು ತಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್, ನೀವು ಕಂಡಂತಹ ಅಡ್ವಾಣಿಯವರು ಹೇಗಿದ್ರು? ನಿಮ್ಮ ದೃಷ್ಟಿಕೋನದಲ್ಲಿ ಅಡ್ವಾಣಿಯವರನ್ನ ನೀವು ಹೇಗೆ ನೋಡಿದ್ದೀರಾ?
ಅಡ್ವಾಣಿಜಿ ಅವರು ಮೈಸೂರಿಗೆ ತಾವು ಗೃಹ ಮಂತ್ರಿಗಳ ಕೇಂದ್ರ ಗೃಹ ಮಂತ್ರಿಗಳಾದಾಗ ಮೈಸೂರಿಗೆ ಬಂದಿದ್ದಾಗ ಅವರ ಜೊತೆ ಎರಡು ದಿನಗಳ ಕಾಲ ಕಳೆದ ಅನುಭವ ನನಗಿದೆ. ಅವರು ಮೈಸೂರಿನಲ್ಲಿ ಇದ್ದ ದಿವಸ ಕಾಶ್ಮೀರದಲ್ಲಿ ಒಂದು ಭಯೋತ್ಪಾದಕರ ಕೃತ್ಯ ನಡೆದಿತ್ತು. ಅವರು ಮೈಸೂರಿನ ಗವರ್ಮೆಂಟ್ ಹೌಸಿನಲ್ಲಿ ಇಲ್ಲಿ ಕುಳಿತು ರಾತ್ರಿ ಹತ್ತು ಹತ್ತುವರೆ ಸಮಯ ಇರ್ಬೋದು. ಆಗ ಇಲ್ಲಿಂದನೇ ಅವರು ನೇರವಾಗಿ ಕಾಶ್ಮೀರದಲ್ಲಿ ನಡೆದಂತಹ ಒಂದು ಕೃತ್ಯಕ್ಕೆ ನಿರ್ದೇಶಗಳನ್ನು ನಿರ್ದೇಶನಗಳನ್ನು ನೀಡಿದ್ದು ನನ್ಗೆ ಇವತ್ತಿಗೂ ಜ್ಞಾಪಕ ಬರುತ್ತೆ. ಯಾವಾಗಲೂ ಕಾರ್ಯೋನ್ಮುಖರಾಗಿರ್ತಿದ್ರು. ದೇಶದ ಗೌರವ ಮತ್ತು ಪ್ರತಿಷ್ಠೆಗಳನ್ನು ಎತ್ತಿ ಹಿಡಿಯುವ ಕೆಲಸದಲ್ಲಿ ಯಾವಾಗ್ಲೂ ಇರ್ತಿದ್ರು. ಸಾಮಾನ್ಯವಾಗಿ ಯಾವಾಗಲೂ ದೇಶ ಬಿಟ್ಟು ಬೇರೆ ಯೋಚನೆ ಮಾಡಿದ್ದೇನೆ ನಾನು ಕಂಡಿಲ್ಲ.
ಎಸ್, ಇವರು ರಾಮ ಮಂದಿರದ ಉದ್ಘಾಟನೆಗೆ ರೂವಾರಿ ಕೂಡ ಆಗಿದ್ರು ಅಲ್ವಾ? ರಾಮ ಮಂದಿರ ಏನ್ ನಿರ್ಮಾಣ.
ಇವತ್ತು ನಾನು ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಏನಾಗಿದೆ ಅದಕ್ಕೆ ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿನಲ್ಲಿ ರಥೋತ್ಸವದ ಒಂದು ಮೂಲಕ ಒಂದು ಬೀಜವನ್ನು ಬಿತ್ತಿ ಅಡಿಗಲ್ಲನ್ನು ಹಾಕಿದಂತ ಅಡ್ವಾಣಿ ಅವರನ್ನ ಪ್ರಾರಂಭದಲ್ಲಿ ಹೇಳಿದೆ. ಹಾಗಾಗಿ ಅವರಿಗೆ ಈ ಶ್ರೇಯ ಈ ಸಂದರ್ಭದಲ್ಲಿ ಸಂದರ್ಭವಾಗಿದೆ ಅಂತ ಹೇಳ್ತೀನಿ.
ಎಸ್, ಧನ್ಯವಾದಗಳು ಮೋಹನ್ ನಿಮ್ಮೆಲ್ಲ ಮಾಹಿತಿಗಾಗಿ.